ಭಾರತೀಯ ಸನಾತನ ಧರ್ಮಕ್ಕೆ ಮೂಲ ಕಾರಣರೆಂದರೆ ಅದು ಮಹರ್ಷಿಗಳು. ನಮ್ಮದು ಸನಾತನ ಪರಂಪರೆಯ ನಾಡು. ವೈದ್ಯ, ವೈಜ್ಞಾನಿಕ, ಶೈಕ್ಷಣಿಕ, ಆರ್ಥಿಕ, ಖಗೋಳ, ಭೂಗೋಳ, ಗಣಿತ, ವ್ಯವಸಾಯ, ಶೃಂಗಾರ, ಸಾಹಿತ್ಯ, ಕಲೆ, ಸಂಸ್ಕಾರ ಮುಂತಾದ ಮಾನವ ಸರ್ವೋತ್ತಮುಖ ಅಭಿವೃದ್ಧಿಗೆ ಮೂಲ ಕಾರಣರು ನಮ್ಮ ಋಷಿಮುನಿಗಳು. ಋಷಿ ಮೂಲ ಹಾಗೂ ನದಿ ಮೂಲಗಳನ್ನು ಯಾರು ಹುಡುಕಬಾರದು ಮತ್ತು ವಿಮರ್ಶೆಗಳನ್ನು ಮಾಡಬಾರದೆಂಬ ಪ್ರತೀತಿ ನಮ್ಮಲ್ಲಿದೆ. ಆದರೂ ನಮ್ಮ ಮಹಾನ್ ಋಷಿಗಳ ಬಗ್ಗೆ ಅರಿಯಲೇಬೇಕಿದೆ. ನಮ್ಮ ಭಾರತೀಯ ಮಹರ್ಷಿಗಳೆಂದರೆ ಕೃಷ್ಣ ದ್ವೈಪಾಯನ ಮಹರ್ಷಿ, ವಾಲ್ಮೀಕಿ ಮಹರ್ಷಿ, ನಾರದ ಮಹರ್ಷಿ, ವಸಿಷ್ಠ, ಅಂಗಿರಸ, ಮಾರ್ಕಂಡೇಯ, ವಿಶ್ವಾಮಿತ್ರ, ಭೃಗು, ಕಶ್ಯಪ, ಸವಿತಾ, ಮತಂಗ, ದುರ್ವಾಸ, ಹೀಗೆ ಮಹರ್ಷಿಗಳ ಪರಂಪರೆ ಇದ್ದು, ಈ ಮಹರ್ಷಿಗಳು ಮಾನವ ಕುಲ ವೃದ್ಧಿಗಾಗಿ ಸಂಸ್ಕಾರವನ್ನ ವೇದಗಳ ಕಾಲದಿಂದಲೂ ನೀಡುತ್ತಾ ಬಂದಿದ್ದಾರೆ. ಈ ಮಹಾನ್ ಮಹರ್ಷಿಗಳಲ್ಲಿ ಒಬ್ಬರಾದ ಶ್ರೀ ಸವಿತಾ ಮಹರ್ಷಿಗಳು ಸಹ ಒಬ್ಬರು. ಇವರ ಜಯಂತ್ಯೋತ್ಸವವು ರಥಸಪ್ತಮಿಯ ಮಾಘ ಮಾಸದಂದು ಸವಿತಾ ದೇವ ಅಥವಾ ಸವಿತಾ ಮಹರ್ಷಿ ಜಯಂತಿ ಆಚರಣೆಯಲ್ಲಿರುತ್ತದೆ. ಈ ರಥಸಪ್ತಮಿಯು ಋತುಮಾನದ ಹಬ್ಬ. ಸೂರ್ಯ ಸಾಕ್ಷಾತ್ ಶ್ರೀಮನ್ನಾರಾಯಣನ ಪ್ರತಿರೂಪ. ಈ ದಿನದಂದು ಸವಿತಾ ಸಮಾಜದವರು ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಆಚರಿಸುವ ಸುದಿನ. ಸೂರ್ಯನಾರಾಯಣ ಉಪಾಸಕರಿಗೆ ಸವಿತಾ ಜನಾಂಗವೆಂದು ಕರೆಯುತ್ತಾರೆ. ಒಂದೆಡೆ ಸಾಕ್ಷಾತ್ ಸೂರ್ಯ ಭಗವಾನನ ತದ್ರೂಪವೇ ಸವಿತಾ ಮಹರ್ಷಿಗಳೆಂದು ಸಹ ತಿಳಿದು ಬರುತ್ತದೆ. ಸವಿತಾ ಮಹರ್ಷಿಗಳದ್ದು ವೇದಗಳ ಕಾಲವಾಗಿದೆ. ಈ ನಮ್ಮ ಹಿಂದೂ ಧರ್ಮದ ತಳಹದಿ ಎಂದರೆ ಅದು ವೇದಗಳ ಆಧಾರದ ಮೇಲೆ ನಿಂತಿದೆ. ಸವಿತಾ ಮಹರ್ಷಿಗಳು ದೇವಲೋಕದ ಸಂಚಾರಕರು ಮತ್ತು ಸಾಮವೇದವನ್ನು ಗಾಯನ ರಾಗ ರೂಪದಲ್ಲಿ ನೀಡಿದ್ದಾರೆ ಮತ್ತು ದೇವತೆಗಳ ಆಯುಷ್ಯ ಮಂಗಳಕ್ಕಾಗಿ ವಫನ್ ಸಂಸ್ಕಾರವನ್ನ ಮಾಡಿದವರಾಗಿದ್ದಾರೆ. ಈ ಸವಿತಾ ಮಹರ್ಷಿಗಳ ಕುರಿತು ಸವಿತಾ ಸಮಾಜದ ಸಂಶೋಧಕ ಲೇಖಕರಾದ ಶ್ರೀ ಮಹೇಶ್ರವರು ಏನು ಹೇಳುತ್ತಾರೆಂದು ಕೇಳೋಣ.
ಸವಿತಾ ಮಹರ್ಷಿಗಳು ನಮ್ಮ ಜನಾಂಗದ ಮೂಲ ಪುರುಷರು. ಇವರ ಹಿನ್ನೆಲೆಯು ವೇದಗಳ ಕಾಲದಿಂದಲೂ ಬಂದಿರುತ್ತದೆ. ಇವರ ಬಗ್ಗೆ ಅನೇಕ ಉಪನಿಷತ್ತುಗಳಲ್ಲಿ ಉಲ್ಲೇಖವಿದೆ. ಸವಿತಾ ಮಹರ್ಷಿಗಳು ಮೂರು ಕಾಯಕದ ಪ್ರತಿರೂಪವಾಗಿದ್ದಾರೆ. 1 ಧನ್ವಂತರಿ, 2 ಸಂಗೀತ, 3 ಆಯುಷ್ಕರ್ಮ.
ವೇದಗಳ ಕಾಲದಿಂದಲೂ ಸವಿತಾ ಜನಾಂಗದ ಪೂರ್ವಜರು ಸಂಸ್ಕಾರವಂತರಾಗಿದ್ದರು, ವೈದಿಕ ಪರಂಪರೆಯುಳ್ಳವರಾಗಿದ್ದರು. ಪೌರೋಹಿತ್ಯ ಜೊತೆಗೆ ಸಂಗೀತ, ವೈದ್ಯ ಚಿಕಿತ್ಸೆ, ಜ್ಯೋತಿಷ್ಯ, ಆಯುಷ್ಕರ್ಮ, ರಾಜಾಡಳಿತ ಈ ಎಲ್ಲಾ ಪರಂಪರೆಯನ್ನ ಪಡೆದುಕೊಂಡ ಸವಿತಾ ಸಮಾಜಕ್ಕೆ ನಾವಿ ಬ್ರಾಹ್ಮಣರೆಂದು, ಆಚಾರ್ಯರೆಂದು ಸಹ ಕರೆಯುತ್ತಿದ್ದರು. ಸವಿತಾ ಸಮಾಜದಲ್ಲಿ ಯಜ್ಞೋಪವೀತ ಜನಿವಾರಧಾರಣೆ ಸಂಸ್ಕಾರವಿದೆ. ಸವಿತಾ ಜನಾಂಗದ ಪೂರ್ವಜರು ಸಾತಾನಿ ಗುರುಗಳಿಂದ ದೀಕ್ಷೆ ಪಡೆದು ಚಾತುರ್ಮಾಸದಲ್ಲಿ ಶಂಖಚಕ್ರ ಮುದ್ರೆಗಳನ್ನ ಹಾಕಿಸಿಕೊಳ್ಳುತ್ತಿದ್ದರು. ಸವಿತಾ ಮಹರ್ಷಿಗಳ ರೂಪದ ಹಿನ್ನೆಲೆ: ಧನ್ವಂತರಿ ರೂಪ, ವೇದ ಗಾಯನ ರೂಪ, ಆಯುಷ್ಯ ವೃದ್ಧಿ ರೂಪವಾಗಿದೆ. ಸವಿತಾ ದೇವರ ಕೈಯಲ್ಲಿ ಜಪಮಾಲೆ, ಮತ್ತೊಂದು ಕೈಯಲ್ಲಿ ಅಮೃತದ ಕುಂಭ ಮತ್ತು ಮತ್ತೊಂದು ಕೈಯಲ್ಲಿ ಪದ್ಮಕಮಲ, ಮುಂದೆ ಹಂಸ, ಮತ್ತೊಂದೆಡೆ ಪೂಜಾ ಕಮಂಡಲವಿದ್ದು ಸವಿತಾ ದೇವ ಪದ್ಮ ಕಮಲದಲ್ಲಿ ಕುಳಿತಿದ್ದಾರೆ. ಸವಿತಾ ದೇವರ ಕೈಯಲ್ಲಿ ಜಪಮಾಲೆ ವೇದಗಳನ್ನು ನೀಡಿದ್ದಾರೆ. ಕಾರಣ ವೀಣೆಯ ಸಂಗೀತದ ಮೂಲಕ ಸಾಮವೇದ ಮಂತ್ರಗಳನ್ನ ಗಾಯನದಿಂದ ಹೇಳುತ್ತಾ ಮತ್ತೊಂದು ಕೈಯಲ್ಲಿ ಅಮೃತ ಕುಂಭವಿದೆ. ಇದು ನಮ್ಮ ಸವಿತಾ ಪೂರ್ವಜರು ಭಾರತ ದೇಶದ ಪ್ರಥಮ ವೈದ್ಯರಾಗಿದ್ದರು ಎಂಬುದನ್ನು ಬಿಂಬಿಸುತ್ತದೆ. ಉಡುಪಿಯ ಪೇಜಾವರ ಶ್ರೀಗಳಿಂದ ದೀಕ್ಷೆ ಪಡೆದು ಸವಿತಾ ಸಮಾಜದ ಧರ್ಮಾಧಿಕಾರಿಯಾಗಿ ಶ್ರೀ ಶ್ರೀಧರಾನಂದ ಶ್ರೀಗಳು ಉತ್ತಮ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ನಮ್ಮ ಭಾರತ ದೇಶಕ್ಕೆ ಬ್ರಿಟಿಷರು ಬರುವ ಮುಂಚೆಯಿಂದಲೂ ನಮ್ಮ ದೇಶ ಸಂಪತ್ಭರಿತವಾಗಿತ್ತು. ವೈಜ್ಞಾನಿಕವಾಗಿ ವಿಜ್ಞಾನದಲ್ಲೂ ತುಂಬಾ ಮುಂದುವರೆದ ದೇಶವಾಗಿತ್ತು. ಇವತ್ತು ವಿಶ್ವದ ಅನೇಕ ದೇಶಗಳು ಆವಿಷ್ಕಾರದಲ್ಲಿ ಮುಂಚೂಣಿಯಲ್ಲಿದ್ದು ಅವರು ಆವಿಷ್ಕರಿಸುತ್ತಿರುವಂತಹ ಎಲ್ಲ ಸಂಶೋಧನೆಗಳಿಗೆ ಮೂಲ ಭಾರತವೇ ಆಗಿದೆ. ನಿಮಗೆ ಗೊತ್ತಾ, ವಿಶ್ವದ ಪ್ರಪ್ರಥಮ ಪ್ಲಾಸ್ಟಿಕ್ ಸರ್ಜರಿ ಯಾರು ಮಾಡುತ್ತಿದ್ದರೆಂದು? ನಿಮಗೆ ಆಶ್ಚರ್ಯವಾಗಬಹುದು. ವಿಶ್ವದ ಪ್ರಪ್ರಥಮ ಪ್ಲಾಸ್ಟಿಕ್ ಸರ್ಜರಿ ಶಸ್ತ್ರಚಿಕಿತ್ಸಕರು ಭಾರತೀಯರೇ ಆಗಿದ್ದರು. ಆ ಭಾರತೀಯರು ಆಚಾರ್ಯ ಎಂಬ ನಾಮದಿಂದ ಕರೆಸಿಕೊಳ್ಳುತ್ತಿದ್ದರು ಮತ್ತು ಅವರದೇ ಆದ ಗುರುಕುಲಗಳಿದ್ದವು. ಈ ಗುರುಕುಲಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಸ್ತ್ರಚಿಕಿತ್ಸೆ, ಪ್ಲಾಸ್ಟಿಕ್ ಸರ್ಜರಿ ಕಲಿಸುತ್ತಿದ್ದ ಆ ಆಚಾರ್ಯರು ಯಾರು ಗೊತ್ತಾ?
ಅವರು ಬೇರಾರು ಅಲ್ಲ, ನಮ್ಮ ಸವಿತಾ ಜನಾಂಗದವರು, ಕ್ಷೌರಿಕರು. ಹೌದು, ಇದು ಅಕ್ಷರಶಃ ಸತ್ಯ. ಇತಿಹಾಸದ ಗರ್ಭದಲ್ಲಿ ಅಡಗಿ ಹೋದ ಸತ್ಯವನ್ನು ಸ್ವದೇಶಿ ಹೋರಾಟಗಾರ ದಿವಂಗತ ರಾಜೀವ್ ದೀಕ್ಷಿತ್ ಅವರು ಆಧಾರ ಸಮೇತವಾಗಿ ಹೇಳಿರುವಂತಹ ಈ ವಿಡಿಯೋವನ್ನ ಒಮ್ಮೆ ನೋಡಿ.
तो कर्नल कूट के इस भाषण को सुनने के बाद अंग्रेजी सरकार ने तय किया, चलो कुछ लोगों को भेजो। तो अंग्रेज आए, उन्होंने यहाँ सर्जरी सीखना शुरू किया। और जो अंग्रेजों ने सर्जरी सीखा है वो लिख रहे हैं कि जो जातियां भारत में सर्जरी में मास्टर थी वो सब नाई थे। नाई समझते हैं? बाल काटने वाले। ये सब सर्जन थे 200 साल पहले। हाँ, सब सर्जन थे दोस्तों। अब जरा सोचो कि नाई अगर सर्जन रहे हों तो वो पिछड़ी जाति कैसे हुई? अंग्रेजों ने उनको 1881 के सर्वे में पिछड़ी जाति घोषित किया। उसके पहले इस देश में नाई कभी भी पिछड़ी जाति में नहीं थे। 1881 में सेंसस हुआ सबसे पहला, और आज तक वो चल रहा है, हर 10 साल में होता है जनसंख्या का गणना। अंग्रेजों ने पहली गणना में नाइयों को पिछड़ा वर्ग में डाल दिया। और एक अंग्रेज कहता है कि ये अच्छा ही है क्योंकि ये विद्या में इतने ऊंचे हैं, अगर इनको नीचे नहीं लाओगे ये गुलामी कभी स्वीकार नहीं करेंगे। और आज हमारी सरकार भी उनको पिछड़ा ही कहती है। उनके हाथ में इतना हुनर है, उंगलियों में इतनी फ्लेक्सिबिलिटी है, वो आप देखते हैं ना बाल काटते समय वो गर्दन भी काट सकते हैं, सोचो ना। और इतनी सफाई से उस तरह चलाते हैं, उसी उस तरह से वो किसी ट्यूमर को भी काट के निकाल सकते हैं। ये सब बहुत बड़े सर्जन रहे। और आज से 200 साल पहले के दस्तावेज बताते हैं कि कांगड़ा और उसके आसपास, कुर्ग और उसके आसपास, मैसूर और उसके आसपास जितने सर्जरी सिखाने वाले केंद्र थे उन सबके आचार्य नाई ही थे जातियों में। ये सब सर्जन थे। और इन्होंने जो सर्जरी सिखाई है वो हिंदुस्तान के गांव-गांव फैलाई। फिर अंग्रेजों ने क्या किया, ये जो सर्जरी सिखाने वाले केंद्र थे इन सबको गैर कानूनी घोषित कर दिया। एक कानून बनाया जिसका दुर्भाग्य से नाम है इंडियन एजुकेशन एक्ट। उसमें इंडियन कुछ भी नहीं है, नाम उसका इंडियन एजुकेशन है। उस कानून में उन्होंने ये तय किया कि भारतीय विद्याओं को सिखाने वाले जितने भी केंद्र हैं वो सब गैर कानूनी। तो उन पे ताले डलवाए गए, नहीं डाले तो मरवाया गया उनको, आग लगवाई गई, कितने लोगों को जिंदा जला दिया। वो कहानी सुने तो आपकी आंखों से आंसू निकल आए। ये अत्याचार 100 साल हुआ, उसमें ये विद्या खत्म हो गई। और फिर बेईमान अंग्रेजों ने क्या किया कि यहां से सर्जरी सीखा और उनके अपने रिकॉर्ड्स में वो सब है, हिंदुस्तान को ये बताया कि देखो हम तुम्हें वापस सिखा रहे हैं।
और यहां से सर्जरी सीखकर जो डॉक्टर बने लंदन में, उन्होंने Fellow of the Royal Society की स्थापना की, जिसमें डिग्री लेने के लिए आज हमारे डॉक्टर जा रहे हैं। और उस प्रमाण पत्र को लाके दरवाजे पे बड़ा टांगते हैं, मैं देखो FRS, उसमें शहद लगा के चाटो तो।
ಭಾರತದಲ್ಲಿ ಉತ್ತುಂಗದ ವಿದ್ಯೆ ಬಲ್ಲ ಕ್ಷೌರಿಕರು ಬ್ರಿಟಿಷರು ಬರುವ ಮುನ್ನ ಈ ದೇಶದ ಉತ್ತಮ ಜನಾಂಗದ ಜಾತಿಯವರಾಗಿದ್ದರು. ಯಾವಾಗ ಬ್ರಿಟಿಷರು ನಮ್ಮ ಸಂಸ್ಕೃತಿಗಳ ಮೇಲೆ ದಾಳಿ ಇಟ್ಟು ನಮ್ಮ ಸವಿತಾ ಜನಾಂಗದ ಗುರುಕುಲಗಳನ್ನು ನಾಶ ಮಾಡಿ ಬೆಂಕಿ ಹಚ್ಚಿ ನಮ್ಮ ಜನಾಂಗವನ್ನ ಉತ್ತುಂಗದಿಂದ ಕೆಳವರ್ಗಕ್ಕೆ ಹಾಕಿದರು. ಅಸ್ಪೃಶ್ಯ ಭಾವದ ಆ ದಳ್ಳುರಿ ಅಂದಿನಿಂದಲೂ ಇವತ್ತಿನವರೆಗೂ ಉರಿಯುತ್ತಲೇ ಇದೆ. ಸವಿತಾ ಜನಾಂಗ ಅವಮಾನದಲ್ಲೇ ಬೆಂದು ಹೋಗುತ್ತಿದೆ. ಇತಿಹಾಸದ ಸತ್ಯ ಅರಿಯದ ಘನ ಸರ್ಕಾರಗಳು ನಮ್ಮ ಅವ್ಯವಸ್ಥೆ, ನಮ್ಮ ನೋವು ನಲಿವಿಗೆ ಸ್ಪಂದನೆ ಮಾಡದೆ ಹಿಂದುಳಿದ ಅಸಹಾಯಕ ವರ್ಗಕ್ಕೆ ಸೇರಿಸಿ ಕೈ ಚೆಲ್ಲಿಬಿಟ್ಟಿದೆ. ಬಂಧುಗಳೇ, ಕ್ಷೌರಿಕ ಜನಾಂಗ ಕೇವಲ ಶಸ್ತ್ರಚಿಕಿತ್ಸಕರಾಗಿರಲಿಲ್ಲ, ಈ ದೇಶದ ಪ್ರಥಮ ರಾಜರೂ ಹೌದು. ಭಾರತ ದೇಶದ ಪ್ರಥಮ ಅರಸ ಸಾಮ್ರಾಟ್ ಮಹಾಪದ್ಮಾನಂದ ನಂತರ ಅವನ ಸಂತತಿ ಈ ಭಾರತ ದೇಶವನ್ನು ಆಳಿದವರು. ಸವಿತಾ ಜನಾಂಗ ವೈದ್ಯಕೀಯದಲ್ಲಿ ಮಾತ್ರವಲ್ಲ, ಕ್ಷತ್ರಿಯ ರಾಜರಾಗಿ ದೇಶವನ್ನ ಆಳಿದ್ದಾರೆ. ಮಹಾಪದ್ಮಾನಂದ ಓರ್ವ ಕ್ಷೌರಿಕ ಜನಾಂಗದವನೆಂಬ ದಾಖಲೆ ಇತಿಹಾಸದ ಹಲವಾರು ಗ್ರಂಥಗಳ ಮುಖಾಂತರ ತಿಳಿದು ಬರುತ್ತದೆ. ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದ ಅರಸ ಬಿಜ್ಜಳ ಮಹಾರಾಜ ಸಹ ಕ್ಷೌರಿಕನಾಗಿದ್ದನೆಂಬ ಸತ್ಯ ಕ್ರಿಸ್ತ ಶಕ 1162ರ ಬಿಜ್ಜಳನ ಕಾಲದ ಶಾಸನದಲ್ಲಿ ಈತನ ವಂಶದವರ ವಿವರವಿದೆ. ಈ ಶಾಸನದ ಮುಖಾಂತರ ಬಿಜ್ಜಳನು ಕ್ಷೌರಿಕ ಸಮಾಜಕ್ಕೆ ಸೇರಿದವನೆಂದು ತಿಳಿದು ಬರುತ್ತದೆ. ಕ್ಷೌರಿಕ ಅರಸುಗಳಾಗಿದ್ದವರೆಂದರೆ ಮಹಾಪದ್ಮಾನಂದ, ನಂದ ವಂಶಜರ ಸಂತತಿ, ಬಿಜ್ಜಳ ಅರಸ, ಕಲಚೂರಿಯ ರಾಜರುಗಳು. ಇವರೆಲ್ಲರ ಮೂಲ ಕ್ಷೌರಿಕ ವಂಶಜರೆಂಬುದು ನಂಬಲೇಬೇಕಾದಂತಹ ಸತ್ಯವಾಗಿದೆ. ಚಿತ್ರದುರ್ಗದ ಬೆಟ್ಟದ ಬುಡದಲ್ಲಿ ಶಾಸನ ಮತ್ತು ಕೆಲ ಚಿತ್ರಗಳಿದ್ದು, ಇದು ನಮ್ಮ ಕ್ಷೌರಿಕ ಜನಾಂಗದ ನಯನ ಕ್ಷತ್ರಿಯರ ದೇವರನ್ನು ಪರಿಚಯಿಸುವ ಶಾಸನ ಶಿಲ್ಪವಾಗಿದೆ. ಅದೇ ರೀತಿಯಾಗಿ ಬಾದಾಮಿಯಲ್ಲಿ ಇತ್ತೀಚೆಗೆ ಪತ್ತೆಯಾದ ವೆಂಕಟರಮಣ ದೇವಾಲಯ, ಇದು ದಾದಾ ಸಾಹೇಬ್ ಎಂಬ ಸವಿತಾ ಜನಾಂಗದ ವ್ಯಕ್ತಿಯ ವಾಸಸ್ಥಾನವಾಗಿತ್ತೆಂದು ಅಂದಿನ ಖ್ಯಾತ ಇತಿಹಾಸಕಾರ ಪ್ಲಿಟ್ 1866ರ ಅವಧಿಯಲ್ಲಿ ಸಂಶೋಧನೆ ಮಾಡಿದರ ಬಗ್ಗೆ ಇತಿಹಾಸಕಾರ ಶೀಲಾಕಾಂತ್ ಪತ್ತಾರ್ ತಮ್ಮ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಈ ಎಲ್ಲ ದಾಖಲೆಗಳು, ಶಾಸನಗಳು ಹಾಗೂ ರಾಜೀವ್ ದೀಕ್ಷಿತರ ಸಂಶೋಧನೆಯ ಹೇಳಿಕೆಗಳು ಸವಿತಾ ಜನಾಂಗ ಕ್ಷತ್ರಿಯರಾಗಿ ದೇಶವನ್ನು ಆಳಿದವರು, ಆಯುರ್ವೇದ ಚಿಕಿತ್ಸೆ, ವೈದ್ಯರಾಗಿ ಚಿಕಿತ್ಸೆ ನೀಡುತ್ತಾ ಗಾಯನ, ಸಂಗೀತ, ಪೌರೋಹಿತ್ಯ, ಆಚಾರ್ಯರೆಂದು ನಾವಿ ಬ್ರಾಹ್ಮಣರೆಂದು ಕರೆಸಿಕೊಂಡು ಉತ್ತಮ ಸ್ಥಿತಿಯಲ್ಲಿದ್ದ ಈ ವರ್ಗ ಇವತ್ತು ಹೀಗಾಗಲು ಕಾರಣವೇನು?
ಮತ್ತು ಇವರ ಅವನತಿಗೆ ಕಾರಣವಾದವರ್ಯಾರು? ಒಂದು ಮೂಲಗಳ ಪ್ರಕಾರ ಚಾಣಕ್ಯ ಹಾಗೂ ತೆನಾಲಿ ರಾಮಕೃಷ್ಣರ ಕುಟಿಲ ಷಡ್ಯಂತ್ರಕ್ಕೆ ಕ್ಷೌರಿಕ ಅರಸರ ಸಾಮ್ರಾಜ್ಯ ಅವನತಿಗೆ ಕಾರಣವಾದರೆ, ಮತ್ತೊಂದೆಡೆ ದೇಶಕ್ಕೆ ದಾಳಿ ಮಾಡಿದ ಬ್ರಿಟಿಷರಿಂದ ನಾವು ಅಸಂಘಟಿತರಾಗಿ ಮೂಲ ಆಯುರ್ವೇದ, ಶಸ್ತ್ರಚಿಕಿತ್ಸೆ, ಸಂಗೀತ, ವೇದ ಅಧ್ಯಯನ, ಶಾಸ್ತ್ರ, ಹೋಮ ಹವನ ಬಿಡಬೇಕಾಯಿತು. 12ನೇ ಶತಮಾನದ ಬಿಜ್ಜಳ ಅರಸ ನಮ್ಮವನೇ. ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾದ ಹಡಪದ ಅಪ್ಪಣ್ಣ ಹಾಗೂ ರೇಚಿ ರೇಚಣ್ಣ, ಅಮ್ಮಿ ದೇವಯ್ಯ ಈ ಎಲ್ಲ ವಚನಕಾರರು ಕ್ಷೌರಿಕ ಜನಾಂಗದವರೇ. ಹಾಗೆ ಸಂತ ಸೇನಾ ಮಹಾರಾಜ್ ಕ್ಷೌರಿಕ ಜನಾಂಗದ ಮಹಾನ್ ಸಂತ. ಬಂಧುಗಳೇ, ಪ್ರತಾಪ್ಗಡಕ್ಕೆ ಮುತ್ತಿಗೆ ಅಫ್ಜಲ್ ಖಾನ್ ಶಿವಾಜಿ ಮಹಾರಾಜರ ಹತ್ಯೆಗೈಯುವ ಅವಕಾಶವಿದ್ದಾಗ ಶಿವಾಜಿ ಮಹಾರಾಜರ ವೇಷ ಧರಿಸಿ ಪ್ರಾಣಾರ್ಪಣೆ ಮಾಡಿದಂತಹ ಜೀವಾಜಿ ಮಾಳೆ ಸಹ ಕ್ಷೌರಿಕ ಜನಾಂಗದ ಮಹಾವೀರ. ಮಾತಾ ಪನ್ನಾಬಾಯಿ ಉದಯ ಸಿಂಗ್ ರಾಜವಂಶದ ಕುಡಿ ಉಳಿಸಲು ತನ್ನ ಮಗ ಚಂದನನ್ನು ಬಲಿಕೊಟ್ಟ ಮಹಾ ತ್ಯಾಗಮಯಿ ತಾಯಿ, ಆಕೆಯು ಸಹ ಕ್ಷೌರಿಕ ಜನಾಂಗದ ಮಹಾನ್ ತಾಯಿಯಾಗಿದ್ದಾಳೆ. ಬ್ರಿಟಿಷರ ಜೊತೆ ಹೋರಾಟ ಮಾಡಿದಂತಹ ಮುಂಬೈನ ವಿಠಲ್ ರಾವ್ ಕೊತ್ವಾಲ್ ಹುತಾತ್ಮನಾಗಿ ವೀರ ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಅವರ ತ್ಯಾಗ ಬಲಿದಾನ ಈ ದೇಶ ಮರೆಯಲಾದೀತೆ? ಇಂತಹ ಅಪ್ರತಿಮ ಹೋರಾಟಗಾರರ ವಿದ್ಯಾವಂತ ಸುಸಂಸ್ಕೃತವಂತ ಸಮಾಜದ ಹಿನ್ನೆಲೆಯ ಕ್ಷೌರಿಕರ ಇಂದಿನ ಸ್ಥಿತಿಗತಿ ಹೇಗಿದೆ? ಸ್ವಾತಂತ್ರ್ಯ ನಂತರದ ಭಾರತದ ಕ್ಷೌರಿಕರ ಸ್ಥಿತಿ ಬಹು ಅವಮಾನಕರವಾಗಿದೆ. ಬ್ರಿಟಿಷರ ದಬ್ಬಾಳಿಕೆಗೆ ಬಂದ ಸವಿತಾ ಜನಾಂಗ ಅಸಂಘಟಿತ ವಲಯವಾಗಿ ಹರಿದು ಹಂಚಿ ಹೋಯಿತು. ಕುಲಕಸುಬಾದ ಮಂಗಳವಾದ್ಯ ನುಡಿಸುವುದು, ಕ್ಷೌರ ಮಾಡುವುದು ಕಾಯಕ ಮಾಡಿಕೊಂಡು ಆಯುರ್ವೇದ ಚಿಕಿತ್ಸೆ, ಸಂಗೀತ, ಗಾಯನ ಕಡೆಗಣಿಸಿ ತುತ್ತು ಊಟಕ್ಕೆ ಪರದಾಡುವಂತ ಸ್ಥಿತಿ ಬಂದೊದಗಿತು. ಕ್ಷೌರಿಕ ವೃತ್ತಿಗೆ ಇವತ್ತು ಗೌರವವಿಲ್ಲ. ಆ ವೃತ್ತಿ ಮಾಡುವ ಜನಾಂಗಕ್ಕೆ ಗೌರವಯುತವಾದಂತಹ ಜೀವನವಿಲ್ಲ. ತುಂಬಾ ಕೀಳಾಗಿ ತುಚ್ಚಾಗಿ ವೃತ್ತಿಯನ್ನ ಜನಾಂಗವನ್ನ ಕಾಣುವ ಹೀನ ಪ್ರವೃತ್ತಿಯ ಜನರೇ ಅಧಿಕವಾಗಿದ್ದಾರೆ. ಇವತ್ತು ಕ್ಷೌರಿಕ ವೃತ್ತಿ ಮಾಡಲು ಮಳಿಗೆ, ಕ್ಷೌರಿಕ ಪರಿವಾರ ವಾಸಕ್ಕೆ ಮನೆ ಬಾಡಿಗೆ ನೀಡದಂತಹ ಸ್ಥಿತಿ ಇವತ್ತಿಗೂ ಜೀವಂತವಾಗಿದೆ. ಇಂತಹ ಪರಿಸ್ಥಿತಿ ಅನುಭವಿಸಿದಂತಹ ಮುದ್ದೇಬಿಹಾಳದ ಮಲ್ಲಣ್ಣನವರು ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಕ್ಷೌರಿಕರ ಇಂದಿನ ಅಸ್ಪೃಶ್ಯತೆಯ ಬಗ್ಗೆ ಮಾಹಿತಿಯ ಪತ್ರ ಬರೆದು ಅವರ ಗಮನ ಸೆಳೆಯುವ ಪ್ರಯತ್ನ ಮಾಡಿದರು. ಅವರ ಕ್ಷೌರಿಕ ಅಂಗಡಿಯನ್ನ ಏಕಾಏಕಿ ಧ್ವಂಸ ಮಾಡಿದ ಪುರಸಭೆ ಕ್ರಮಕ್ಕೆ ಪರ್ಯಾಯವಾಗಿ ಪುರಸಭೆ ಅಥವಾ ತಾಲೂಕ್ ಪಂಚಾಯತಿ ಮಳಿಗೆಯಲ್ಲಿ ಕಾಯಕಕ್ಕೆ ಮಳಿಗೆ ನೀಡೆಂದು ಮನವಿ ಮಾಡಿಕೊಂಡ ಫಲವಾಗಿ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ, ಬೆಂಗಳೂರು ವಿಧಾನಸಭಾ ಕಚೇರಿಯಿಂದ, ಜಿಲ್ಲಾಧಿಕಾರಿ ಕಚೇರಿಗಳಿಂದ ಮುದ್ದೇಬಿಹಾಳ್ ಪುರಸಭೆ, ತಾಲೂಕ್ ಪಂಚಾಯತಿ ಕಚೇರಿಗಳಿಗೆ ಪತ್ರ ಬಂದರೂ ಯಾವುದೇ ಅಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಕ್ಯಾರೆ ಎನ್ನಲಿಲ್ಲ. ಇದು ಕ್ಷೌರಿಕರ ಮೇಲಿನ ತಾತ್ಸಾರವೆಂಬುದು ತೋರಿಸುತ್ತದೆ.
1960ರ ದಶಕದಲ್ಲಿ ದಲಿತರಿಗೆ ಕ್ಷೌರ ಮಾಡದ ಸಮಯದಲ್ಲಿ ಮಲ್ಲಮ್ಮನವರು ಎಲ್ಲ ದಲಿತ ಬಂಧುಗಳ ಕ್ಷೌರ ಮಾಡಿ ಕಾಯಕ ನಿಷ್ಠೆ ಮೆರೆದ ಇವರು ಈಗಲೂ ಸಹ ವಿಕಲಚೇತನರಿಗೆ, ದೇಶದ ಸೈನಿಕರಿಗೆ ಉಚಿತ ಕ್ಷೌರ ಕಾರ್ಯ ಮಾಡುತ್ತಾ ಎಲೆಮರೆಯ ಕಾಯಾಗಿದ್ದಾರೆ. ರಾಜಕೀಯ ರಂಗದಲ್ಲಿ ಸವಿತಾ ಬಂಧುಗಳು. ರಾಜಕೀಯ ರಂಗದಲ್ಲಿ ಬಿಹಾರದ ಕರ್ಪೂರಿ ಠಾಕೂರ್ ಅವರು 2 ಅವಧಿ ಮುಖ್ಯಮಂತ್ರಿಗಳಾಗಿ ಉತ್ತಮ ಸಾಧನೆ ಮಾಡಿದಂತಹ ಸಾಧಕರು. ಕರ್ನಾಟಕದ ವೀರ ಮೊಯ್ಲಿ ಸವಿತಾ ಸಮಾಜದ ದೇವಾಡಿಗ ಪಂಗಡದವರು. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ಕರುಣಾನಿಧಿ ಹಾಗೂ ಅವರ ಮಕ್ಕಳು ಇವರೆಲ್ಲರೂ ಕ್ಷೌರಿಕ ಕುಲದವರೇ. ಮಾತ್ರವಲ್ಲ, Sun Network, Udaya TV, Usha, YouTube ಮುಂತಾದ ಚಾನೆಲ್ನ ಒಡೆಯರು ನಮ್ಮ ಕುಲಬಾಂಧವರೇ ಆಗಿದ್ದಾರೆ. ಆಂಧ್ರ, ಕೇರಳ, ಕರ್ನಾಟಕ ಮುಂತಾದ ರಾಜ್ಯಗಳಲ್ಲಿ ರಾಜಕೀಯವಾಗಿ ಮಾತ್ರವಲ್ಲದೆ ಸಿನಿಮಾ ರಂಗದಲ್ಲೂ ನಮ್ಮವರು ನಿರ್ದೇಶಕ, ನಟರು, ನಟಿಯರು, ವಿಶ್ವಸುಂದರಿಯರು, ಪ್ರಖ್ಯಾತ ವೈದ್ಯರು, ಕ್ರಿಕೆಟಿಗರು ಅಸಂಖ್ಯ ಸಂಖ್ಯೆಯಲ್ಲಿ ಕಾಣಸಿಗುತ್ತಾರೆ. ಈ ಎಲ್ಲಾ ಸಾಧಕರು ಎಲ್ಲಿಯೂ ತಾವು ಕ್ಷೌರಿಕದವರೆಂದು ಹೇಳಿಕೊಂಡಿಲ್ಲ ಮತ್ತು ಕ್ಷೌರಿಕ ಸಮುದಾಯದ ನ್ಯಾಯಕ್ಕಾಗಿ ಧ್ವನಿ ಎತ್ತಿಲ್ಲ. ಇದು ವಿಪರ್ಯಾಸವಲ್ಲದೆ ಮತ್ತೇನು? ಕ್ಷೌರಿಕ ಜನಾಂಗವು 22ರಿಂದ 27 ನಾಮಗಳಿಂದ ಗುರುತಿಸಿಕೊಂಡಿದ್ದು, ಈ ಕ್ಷೌರಿಕ ಸಮಾಜ ಅಸಂಘಟಿತ ಸಮಾಜವಾಗಿ ಹಲವು ಗುಂಪುಗಳಾಗಿ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯ ಸವಲತ್ತುಗಳಿಂದ ವಂಚಿತವಾಗಿದ್ದಾರೆ. ಈ ಉಪನಾಮಗಳ ಸಮೂಹಗಳಲ್ಲಿ ಶೈವ, ವೈಷ್ಣವ ಸಂಪ್ರದಾಯವಿದೆ, ಆಚರಣೆ ಇದೆ. ಹೆಣ್ಣುಗಂಡು ತೆಗೆದುಕೊಳ್ಳಲು ಆಯಾ ಸಂಪ್ರದಾಯದವರೊಂದಿಗೆ ವಿವಾಹ ಕಾರ್ಯ ನಡೆಯುತ್ತವೆ. ಕ್ಷೌರಿಕ ಸಮುದಾಯದ ಆಯಾ ಪಂಗಡದ ಆಚಾರ ವಿಚಾರ ಅವರವರ ಮನೆಯ ಹೊಸ್ತಲಕ್ಕೆ ಸೀಮಿತ ಮಾಡಿಕೊಂಡು ಸಾರ್ವಜನಿಕ ವಲಯದಲ್ಲಿ ಎಲ್ಲ ಕ್ಷೌರಿಕ 22ರಿಂದ 27 ಉಪನಾಮದವರು ಒಂದೇ ಆದರೆ ಘನ ಸರ್ಕಾರ ನಾವು ಹೇಳಿದಂತೆ ಕೇಳುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಬಗ್ಗೆ ಸಮಾಜದ ಯುವ ಶಕ್ತಿಗಳು, ಯುವಕರು, ಸಮಾಜದ ಕುಲಗುರುಗಳು ಚಿಂತನೆ ಮಾಡಬೇಕಿದೆ. ಇಂದು ನಮ್ಮ ಕ್ಷೌರಿಕ ವೃತ್ತಿಯು ನಿಂದನಾತ್ಮಕ ಪದ ಬಳಕೆ ಇಂದು ಎಲ್ಲ ವರ್ಗದವರು, ಧರ್ಮೀಯರು ಮಾಡುತ್ತಾ ನಮ್ಮ ಮನೋಸ್ಥೈರ್ಯ ಕುಸಿಯುವಂತಹ ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರ ನಮ್ಮ ವೃತ್ತಿ ಹೀಯಾಳಿಸುವ ಪದವನ್ನ ಗೆಜೆಟ್ನಿಂದ ತೆಗೆಸಿದರೂ ಸಹ ಕೆಲ ಹರಕುಬಾಯಿಯ ರಾಜಕಾರಣಿಗಳು, ಬುರುಡೆ ಜ್ಯೋತಿಷಿಗಳು ಬಾಯಿ ಹರಿಬಿಟ್ಟು ವೃತ್ತಿ ನಿಷೇಧ ಪದ ಬಳಸಿ ಅವಮಾನ ಮಾಡಿದ್ದಾರೆ, ಮಾಡುತ್ತಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ವಿದ್ಯೆ ಕಲಿಸುವ ಗುರುಗಳು ಸಹ ನಮ್ಮ ವೃತ್ತಿಯನ್ನ ವೃತ್ತಿ ಮಾಡುವ ಜನಾಂಗಕ್ಕೆ ಕ್ಷೌರಿಕ, ನಾವಿಂದ, ಸವಿತ ಪದ ಬಳಕೆ ಮಾಡದೆ ನಿಷೇಧಿತ ಪದ ಬಳಸಿ ಮಕ್ಕಳಲ್ಲಿ ಸಹ ನಮ್ಮ ವೃತ್ತಿಯನ್ನ ಅವಮಾನಕರವಾಗಿ ಮಾಡುತ್ತಿದ್ದಾರೆ. ಪವಿತ್ರ ಕ್ಷೌರಿಕ ಕಾಯಕ ನಮ್ಮದು. ನಾಗರಿಕ ಸಮಾಜದ ನಿರ್ಮಾಣಕ್ಕೆ ಎಲ್ಲ ಕುಲ ಕಸುಬುದಾರರ ಸೇವೆ ಮುಖ್ಯವಾಗಿದೆ. ಅದರಲ್ಲಿ ನಮ್ಮ ಕ್ಷೌರಿಕ ಕಾಯಕವೂ ಒಂದು. ಮನುಷ್ಯ ಹುಟ್ಟಿದಾಗಿನಿಂದ ಅವನ ಜವಳ ಕಾರ್ಯದಿಂದ ಶುರುವಾದಂತಹ ಬಂಧ ಅವನ ಅವಸಾನ ಪಿಂಡ ಕಾರ್ಯದವರೆಗೂ ಕ್ಷೌರಿಕನೊಂದಿಗೆ ಆ ಬಂಧ ಇರುತ್ತದೆ.
ನಿಮಗೆ ಕೈಕಾಲು ಉಳುಕಿದಾಗ, ಸೊಂಟ ನೋವು, ಕತ್ತು ನೋವು ಅಂತ ನಮ್ಮಲ್ಲಿ ಬಂದಾಗ ಆ ನೋವು ನಿವಾರಿಸಿ, ಉಳುಕು ಸರಿಪಡಿಸಿ, ತಲೆಗೆ ಮಾಲಿಶು ಮಾಡಿ ಎಲ್ಲ ನೋವು ಮರೆಸುವ ಶಕ್ತಿ ಕ್ಷೌರಿಕನ ಕೈಯಲ್ಲಿದೆ. ಕ್ಷೌರಿಕನ ಎಡಗೈ ತಲೆ ಮೇಲಿಟ್ಟಾಗ ನಿದ್ರೆಗೆ ಜಾರಲೇಬೇಕು. ದೇವಸ್ಥಾನದಲ್ಲಿ ಶಿಲಾದೇವತೆಗೆ ಪೂಜೆ ಮಾಡುವಂತೆ ಆತ್ಮಚೇತನದ ಮನುಷ್ಯನ ಶಿರವನ್ನ ಲಿಂಗವೆಂದು ತಿಳಿದು ಸೇವೆಯನ್ನ ಸವಿತಾ ಬಂಧುಗಳು ಮಾಡುತ್ತಾ ಬಂದಿದ್ದಾರೆ. ಕ್ಷೌರಿಕ ವೃತ್ತಿ ಮಾಡುವಾಗ ಎಷ್ಟೋ ಕಾಯಿಲೆಗಳನ್ನು ಹೊಂದಿದ ಜನರ ಕ್ಷೌರವನ್ನು ಅತಿ ಹತ್ತಿರದಿಂದ ಮಾಡುವುದರಿಂದ ಕ್ಷೌರಿಕನು ಸಹ ರೋಗ ಪೀಡಿತನಾಗುತ್ತಿದ್ದಾನೆ. ಇವರ ಆರೋಗ್ಯದ ದೃಷ್ಟಿಯಿಂದ ಸರ್ಕಾರ ವಿಶೇಷ ಯೋಜನೆ ರೂಪಿಸಬೇಕಿದೆ. ಮಾತ್ರವಲ್ಲದೆ 60 ವರ್ಷ ಮೇಲ್ಪಟ್ಟ ಹಿರಿಯ ಕ್ಷೌರಿಕರಿಗೆ ಪಿಂಚಣಿಯನ್ನ ನೀಡಬೇಕಿದೆ. ನಾಗರಿಕ ಸಮಾಜಕ್ಕೆ ಒಂದು ಪ್ರಶ್ನೆ, ನಮ್ಮ ಕುಲ ವೃತ್ತಿ ಹಾಗೂ ವೃತ್ತಿಯನ್ನು ನಿಷೇಧಿತ ಪದ ಬಳಕೆ ಮಾಡುವ ನಿಮಗೆಲ್ಲ ಒಂದು ಪ್ರಶ್ನೆ. ಮುಂಜಾನೆದ್ದು ನೀವು ನಿಮ್ಮ ಗಡ್ಡ ಕರೆದುಕೊಳ್ಳುತ್ತೀರಲ್ಲ, ಆಗ ನೀವು ಏನಾಗಿರುತ್ತೀರಿ? ಪ್ರತಿಷ್ಠಿತ ಮಹಿಳೆಯರು ಬ್ಯೂಟಿ ಪಾರ್ಲರ್ ಮಾಡಿ ಮಹಿಳೆಯರ ಕಟಿಂಗ್ ಮಾಡುತ್ತಾರಲ್ಲ, ಅವರನ್ನ ಏನೆಂದ ಕರೆಯುತ್ತೀರಿ? ಓರ್ವ ಮಠಾಧೀಶರಾಗಲು, ಓರ್ವ ಪಂಡಿತರಾಗಲು, ಓರ್ವ ಮೌಲ್ವಿಗಳಾಗಲು ಎಲ್ಲರಿಗೂ ಕ್ಷೌರಿಕ ಮತ್ತು ಕ್ಷೌರಿಕನ ಕಾಯಕ ಬೇಕೇ ಬೇಕು. ಕ್ಷೌರಿಕ ನಿಮ್ಮ ಆಪ್ತನೆಂಬುದನ್ನ ಮರೆಯಬೇಡಿ. ಕ್ಷೌರಿಕರು ಸಹ ಮನುಷ್ಯರೇ, ಅವರನ್ನು ಮನುಷ್ಯರಂತ ಕಾಣಿ. ಇಂದು ಅಸ್ಪೃಶ್ಯತೆಯಿಂದಲೂ ಅಸ್ಪೃಶ್ಯತೆಗೆ ಒಳಗಾಗುತ್ತಿರುವ ಜನಾಂಗ ಅದು ಕ್ಷೌರಿಕ ಸಮಾಜ. ಈ ನರಕ ಸದೃಶ ಜೀವನದಿಂದ ಆಚೆ ಬರಬೇಕಿದ್ದರೆ ಎಲ್ಲ ಕ್ಷೌರಿಕ ಅಸಂಘಟಿತರು ಸಂಘಟಿತರಾಗಬೇಕು, ಹೋರಾಟ ಮಾಡಬೇಕು. ಸರ್ಕಾರದಿಂದ ನಮ್ಮ ಸಮಾಜಕ್ಕೆ ಅಗತ್ಯ ಸವಲತ್ತು ಪಡೆಯಬೇಕು. ಸಂಘಟನೆಯಿಂದ ಇದು ಮಾತ್ರ ಸಾಧ್ಯವಿದೆ. ಹರಪ್ಪನ ನಾಗರಿಕತೆಯಿಂದಲೂ ನಮ್ಮ ಜನಾಂಗದ ಇತಿಹಾಸವಿದೆ. ಪ್ಲಾಸ್ಟಿಕ್ ಸರ್ಜರಿ ಜನಕರು ಕ್ಷೌರಿಕ ಸಮುದಾಯದ ಬಗ್ಗೆ ಕೇಂದ್ರ ಸರ್ಕಾರ ಸಂಶೋಧನೆ ಮಾಡಿಸಿ ಪಠ್ಯ ಪುಸ್ತಕಗಳಲ್ಲಿ ಸೇರಿಸಿ. ನಮ್ಮ ಸಮಾಜದ ಹಿರಿಯರಾದ ಪಂಡಿತ್ ರೇವತಿ ಪ್ರಸಾದರವರು ನಾವಿ ಬ್ರಾಹ್ಮಣ ಪಟ್ಟಕ್ಕಾಗಿ ಹೋರಾಟವನ್ನು ಮಾಡಿದರು. ಅವರ ಹೋರಾಟವನ್ನ ನಾವುಗಳು ಇಂದು ಮುಂದುವರಿಸಬೇಕಿದೆ. ಕ್ಷೌರಿಕರ ಅರಿಸರ ಬಗ್ಗೆ ಇತಿಹಾಸದ ಪುಸ್ತಕಗಳಲ್ಲಿ ಪಾಠ ಬರುವಂತಾಗಲಿ. ಸವಿತಾ ಜನಾಂಗದ ಹಿನ್ನೆಲೆಯ ಕಾರ್ಯ ಸವಿತಾ ಬಂಧುಗಳು ಮುಂದುವರಿಸಲಿ. ಸವಿತಾ ಸಮಾಜದ ಸಂಶೋಧಕ ಮಹೇಶ್ ಅವರಿಗೆ ಬೆನ್ನೆಲುಬಾಗಿ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವ ಕೈಗಳು ಮುಂದೆ ಬರಲಿ. ಅವರು ಬರೆದ ಲೇಖನಗಳು, ಅವರು ಮಾತಾಡಿದ ಮಾತುಗಳನ್ನೇ ಬರೆದು ತಮ್ಮ ಹೆಸರು ಹಾಕಿಕೊಳ್ಳುವ ಕೃತಿಚೌರ್ಯ ಎಲ್ಲರೂ ನಿಲ್ಲಿಸಿ. ಅವರ ಸವಿತಾ ದರ್ಶನ ಗ್ರಂಥ ಕ್ಷೌರಿಕರಿಗೆ ಭಗವದ್ಗೀತೆಯಾಗಲಿದೆ. ನಮ್ಮ ಮಕ್ಕಳು ಗೌರವಯುತವಾಗಿ ಬದುಕಲು ಹೆಮ್ಮೆಯಿಂದ ನಾವು ಕ್ಷೌರಿಕರೆಂದು ಹೇಳಬೇಕೆಂದರೆ ಸಂಘಟನೆಯಿಂದ ಮಾತ್ರ ಸಾಧ್ಯ. ಇಲ್ಲಾಂದ್ರೆ ಅಸಂಘಟಿತರಾಗಿ ನಾವು ಬೇರೆ ಅವರು ಬೇರೆ ಅಂತ ಪ್ರತಿಷ್ಠೆಗೆ ಒಳಗಾದರೆ ನಮ್ಮನ್ನು ಉದ್ಧರಿಸಲು ಯಾರೂ ಬರಲ್ಲ.
ನೆರೆಯ ಆಂಧ್ರ, ತಮಿಳುನಾಡು, ಇತರೆ ರಾಜ್ಯಗಳಲ್ಲಿ ನಮ್ಮ ಸಮಾಜ ಸಂಘಟನೆಯಿಂದ ಹೋರಾಟ ಮಾಡುತ್ತಿದೆ. ನಮ್ಮ ಕರುನಾಡಲ್ಲೂ ಸಹ ನಾವೆಲ್ಲರೂ ಒಂದಾಗಿ ಹೋರಾಟ ಆರಂಭಿಸಬೇಕಿದೆ. ನಿಮ್ಮ ಬದುಕು ರೂಪಿಸಿಕೊಳ್ಳುವುದು ನಿಮ್ಮ ಕೈಯಲ್ಲೇ ಇದೆ. ಎಚ್ಚರವಾಗಿ ಸವಿತಾ ಬಂಧುಗಳೇ, ಸಂಕುಚಿತ ಕೀಳರಿಮೆ ಭಾವದಿಂದ ಆಚೆ ಬನ್ನಿ. ನಾವು ಯಾರಿಗೂ ಕಡಿಮೆ ಇಲ್ಲ ಎಂಬ ಸತ್ಯ ತಿಳಿದು ಇತರರಿಗೂ ತಿಳಿಸಿ. ವಂದೇ ಸವಿತಾ, ವಂದೇ ಸವಿತಾ.